ಒಂದು ಕಡೆ ಕಣ್ಮನಸ್ಸಿಗೆ ತಂಪನ್ನ ನೀಡುವ ಹಚ್ಚ ಹಸಿರಿನ ಪಶ್ಚಿಮ ಘಟ್ಟಗಳ ಸಾಲು ಸಾಲು, ಮತ್ತೊಂದು ಕಡೆ ಪುಣ್ಯವಾಹಿನಿ ಕುಬ್ಜಾ ನದಿ, ಅದರ ನಡುವಲ್ಲೇ ಸದ್ಭಕ್ತರನ್ನ ಸಲಹುತ್ತಿರುವ ಜಗನ್ಮಾತೆ ಶ್ರೀ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ನೆಲೆಯನ್ನ ಕಂಡ ಶ್ರೀ ಕ್ಷೇತ್ರ ಕಮಲಶಿಲೆ. ದೇವನರ್ತಕಿ ಪಿಂಗಳೆಯು ತಾಯಿ ಪಾರ್ವತಿಯ ಶಾಪಕ್ಕೆ ತುತ್ತಾಗಿ ಕುರೂಪಿಯಾಗಿ ಭೂತಳದಲ್ಲಿ ಹುಟ್ಟಿ ಸುಪಾರ್ಶ್ವ ಗುಹೆಯಲ್ಲಿ ತಪಸ್ಸನ್ನ ಮಾಡಿ ಆ ತಾಯಿಯ ಅನುಗ್ರಹದಿಂದ ಶಾಪ ವಿಮೋಚನೆಯನ್ನ ಪಡೆದಳಂತೆ. ಆಕೆ ತಪಸ್ಸನ್ನ ಮಾಡಿದ ಗುಹೆಯಿಂದ ಕುಬ್ಜಾ ನದಿ ಆವಿರ್ಭವಿಸಿತು. ಇನ್ನು ಗರುಡ ಭೀತಿಯಿಂದ ಈ ಗುಹೆಯಲ್ಲಿ ಆಶ್ರಯ ಪಡೆದ ಆದಿಶೇಷ ತಾಯಿಯ ತಪಸ್ಸನ್ನ ಮಾಡಿದ ಕಾರಣ ಇಲ್ಲಿ ನಾಗತೀರ್ಥ ಉದ್ಭವಿಸಿತಂತೆ. ಅನೇಕ ಋಷಿಮುನಿಗಳು ತಪಸ್ಸನ್ನಾಚರಿಸಿದ ಪುಣ್ಯನೆಲವಿದು. ಲೋಕಕಂಟಕರ ಮರ್ದನವನ್ನ ಮಾಡಿದ ದುರ್ಗೆಯ ನೆಲೆಬೀಡಿದು. ಕಮಲದಂತೆ ಕಾಣುವ ಶಿಲೆಯಲ್ಲಿ ಶಿವಲಿಂಗ ರೂಪಿಯಾಗಿ ಗೋಚರಿಸಿರುವ ಕಾರಣ ಈ ಊರು ಕಮಲಶಿಲೆಯಾಯಿತು. ನಂಬಿ ಬಂದ ಭಕ್ತರನ್ನ ಸದಾ ಸಲಹುತ್ತಿರುವ ಬ್ರಾಹ್ಮಿ ದುರ್ಗಾಪರಮೇಶ್ವರಿ ಅಮ್ಮನ ಪಾವನ ಚರಣಾಮೃತಗಳಿಗೆ ಭಕ್ತಿಯಿಂದ ಈ ಭಕ್ತಿಗೀತೆಯ ಸಮರ್ಪಣೆ.
ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ಅಮ್ಮ ನೀನೇ ನನ್ನ ಲಿಂಗರೂಪಿಣಿ. ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ಅಮ್ಮ ನೀನೇ ನನ್ನ ಲಿಂಗರೂಪಿಣಿ. ನಿನ್ನ ಧ್ಯಾನವ ಮಾಡುತ್ತ ಕಮಲಶಿಲೆಗೆ ಬಂದಿಯೆ ಅಮ್ಮ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ಅಮ್ಮ ನೀನೇ ನನ್ನ ಲಿಂಗರೂಪಿಣಿ.
ಕಮಲಶಿಲೆ ಇರೋದು ಕುಬ್ಜಾ ನದಿಯ ಪಕ್ಕದಲ್ಲಿ. ಇದೇ ಕುಬ್ಜಾ ನದಿ ಮಳೆಗಾಲದಲ್ಲಿ ದೇವಸ್ಥಾನದವರೆಗೂ ಹೋಗಿ ಶಿವಲಿಂಗಕ್ಕೆ ಅಭಿಷೇಕ ಥರ ರೂಪದಲ್ಲಿ ಆಗುತ್ತೆ ಅಂತಲೂ ಹೇಳ್ತಾರೆ. ದುರ್ಗಾ ಪರಮೇಶ್ವರಿ ದರ್ಶನ ಮುಗಿಸ್ಕೊಂಡು ನೆಕ್ಸ್ಟು ನಾನು ಇಲ್ಲಿಂದ ಹೊರಟಿದ್ದು ಕಮಲಶಿಲೆಯಿಂದ ಒಂದು ಕಿಲೋಮೀಟರ್ ದೂರದಲ್ಲಿರುವ ಕಮಲಶಿಲೆ ಗುಹೆ. ಈ ಗುಹೆನ ಕಮಲಶಿಲೆ ದೇವರ ಮೂಲ ಸ್ಥಾನ ಅಂತ ಹೇಳ್ತಾರೆ. ಮತ್ತೆ ಈ ಜಾಗನ ಕಾಯ್ತಾ ಇರೋದು ಕಾಲಭೈರವೇಶ್ವರ. ಈ ಗುಹೆ ಒಳಗೆ ಮಹಾಸರಸ್ವತಿ, ಮಹಾಲಕ್ಷ್ಮಿ, ಮಹಾಕಾಳಿಯ ದರ್ಶನ ಮಾಡ್ಬೋದು. ಜಮ್ಮು ಕಾಶ್ಮೀರದಲ್ಲಿರುವ ಶ್ರೀ ಮಾತಾ ವೈಷ್ಣೋದೇವಿಗೆ ಹೇಗೆ ಮಹಾಸರಸ್ವತಿ, ಮಹಾಲಕ್ಷ್ಮಿ, ಮಹಾಕಾಳಿಯ ಶಕ್ತಿ ಇದೆಯೋ ಅದೇ ತರ ನಮ್ಮ ಕರ್ನಾಟಕದಲ್ಲಿರುವ ಕಮಲಶಿಲೆಯಲ್ಲಿರುವ ಶ್ರೀ ದುರ್ಗಾ ಪರಮೇಶ್ವರಿಗೆ ಮೂರು ದೇವತೆಯ ಶಕ್ತಿ ಇದೆ ಅಂತ ಹೇಳ್ತಾರೆ. ಇದಿಷ್ಟು ಕಮಲಶಿಲೆಯ ವಿಶೇಷ. ನೀವು ನಿಮ್ಮ ಕುಟುಂಬ ಮತ್ತು ಗೆಳೆಯರ ಜೊತೆ ಬನ್ನಿ, ಒಂದು ಒಳ್ಳೆ ಅನುಭವ ಆಗುತ್ತೆ. ಧನ್ಯವಾದಗಳು.